ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಕ್ಷಮಿಸುವ ಗುಣವುಳ್ಳಂಥ ಮಕ್ಕಳು ನಾವು ಹೇಗಾಗಿರ್ಬೇಕೆಂಬುದಾಗಿ ಆಲೋಚನೆ ಮಾಡ್ತಾ ಇದ್ದೇವೆ. ಅನೇಕ ದೇವ್ರ ಮಕ್ಕಳ ಕಡೆ ಕ್ಷಮಿಸುವ ಗುಣ ಯಾಕಿರುವುದಿಲ್ಲ ಅಂದರೆ, ಅವರಲ್ಲಿ ಅನೇಕ ದೋಷಗಳು ಅವರ ಜೀವಿತದಲ್ಲಿ ಕಂಡುಬರುವುದನ್ನು ನಾವು ನೋಡ್ಕೋತೇವೆ. ಅವರ ಜೀವಿತದಲ್ಲಿರುವ ದೋಷಗಳನ್ನು ಮುಚ್ಚಿಕೊಂಡಿರುವಾಗ ಅನೇಕರನ್ನ ಕ್ಷಮಿಸುವುದಕ್ಕಾಗುವುದಿಲ್ಲ. ಅದಕ್ಕಾಗಿ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗುವುದೇ ಇಲ್ಲ, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುತ್ತದೆ ಎಂಬುದಾಗಿ.
ಇಪ್ಪತ್ತ ಎಂಟನೇ ಅಧ್ಯಾಯದ ಹದಿಮೂರನೇ ವಚನದ ಎಷ್ಟೋ ಸಂದರ್ಭ ನಮ್ಮ ಹೃದಯದಲ್ಲಿ ದೋಷಗಳನ್ನ ಮುಚ್ಚಿಟ್ಕೊಂಡಿರ್ತೇವೆ, ಅದು ದೊಡ್ಡ ಮಹಾಪಾಪ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಆ ಕೀರ್ತನೆ ಅರವತ್ತ ಆರನೇ ಕೀರ್ತನೆ ಹದಿನೆಂಟನೇ ವಚನದಲ್ಲಿ ನಾವು ನೋಡುವಾಗ ಅಲ್ಲಿ ಅನೇಕ ಜನರು ಅವರು ಪಾಪಗಳನ್ನ ಮುಚ್ಚಿಕೊಂಡಿರುವುದರಿಂದ ದೇವರು ಅವರ ಪಾಪಗಳನ್ನ ಆ, ಅವರು ಅಂದ್ರೆ ಅವರ.
ಆ ಪ್ರಾರ್ಥನೆಯನ್ನು ಕೇಳುವುದೇ ಇಲ್ಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸುವವರಾಗಿರಬೇಕು. ನಮ್ಮಲ್ಲಿ ಯಾವುದಾದರೂ ದೋಷಗಳು ತುಂಬಿ ಹಾಕಲ್ಪಟ್ಟಿವೆಯೋ ಆ ದೋಷಗಳನ್ನು ನಾವು ಒಪ್ಪಿಕೊಂಡು ಅರಿಕೆ ಮಾಡುವಂಥ ಒಂದು ಸದ್ಗುಣ ನಮ್ಮ ಕಡೆ ಇರಬೇಕು ಪ್ರಿಯ. ಅದಕ್ಕಾಗಿ ಒಂದು ಯೋಹಾನ ಅಲ್ಲಿ ಒಂದನೆಯ ಅಧ್ಯಾಯದ ಆ ಒಂಬತ್ತನೇ ವಚನದಲ್ಲಿ ಅಲ್ಲಿ ಕರ್ತನು ನೇರವಾಗಿ ನಮಗೆ ಕರೆ ಕೊಡುವುದನ್ನು, ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಅವನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯಿಂದ ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡ್ತಾನೆ. ನಮ್ಮಲ್ಲಿ ದೋಷಗಳಿರುವಾಗ ನಾವು ಇನ್ನೂ ಅವುಗಳನ್ನು ಒಪ್ಪಿಕೊಳ್ಳದೆ ಬಿಟ್ಟು ಬಿಡದೆ ಇರುವಾಗ ನಮ್ಮಲ್ಲಿ ಆ ದೋಷಗಳು ಹೆಚ್ಚು ಕಂಡುಬಂದು ನಾವು ದೇವರಿಂದ ದೂರವಾದಂಥ ಮಕ್ಕಳು ನಾವಾಗಿರ್ತೇವೆ. ಅದಕ್ಕಾಗಿಯೇ ಅನೇಕ ಜನರು ಜನರನ್ನ ಕ್ಷಮಿಸುವುದಕ್ಕೆ ಅಸಾಧ್ಯ. ನಾವು ಉದಾಹರಣೆಯಾಗಿ ಆದಾಮ ಹವ್ವಳರನ್ನ ತೆಗೆದುಕೊಂಡ, ಅವರು ಯಾವಾಗ ದೋಷಕ್ಕೆ ಒಳಗಾದರೋ ಅವರು ಬಹಳಷ್ಟು ಭಯಂಕರವಾದಂಥ ಒಂದು ರೋಗಕ್ಕೆ ತುತ್ತಾದರು ಪ್ರಿಯರೇ. ಸೈತಾನ್ನ ಸದ್ಗುಣಗಳು ಅವರ ಹೃದಯವನ್ನು ಪ್ರವೇಶ ಮಾಡಿಬಿಟ್ಟು ಅವರೊಬ್ಬರ ಮೇಲೊಬ್ಬರು ಹಾಕುವುದಕ್ಕೆ ಶು ಪ್ರಾರಂಭ ಮಾಡಿದರು. ನೀವು ಒಂದು ವೇಳೆ ಆದಿಕಾಂಡ ಮೂರನೇ ಅಧ್ಯಾಯದ ಎಂಟನೇ ವಚನದಿಂದ ಹನ್ನೆರಡು ವಚನಗಳವರೆಗೆ ನೋಡುವಾಗ ದೇವರು ಆದಾಮನಿಗೆ ಪ್ರಶ್ನೆ ಕೇಳುವಾಗ ಆದಾಮನು ಹವ್ವಳ ಮೇಲೆ ಹಾಕಿದ್ಲು, ಹವ್ವಳು ಆ ಆ ಪ್ರಶ್ನೆ ಕೇಳುವಾಗ ಆ ಸರ್ಪದ ಮೇಲೆ ಹಾಕಿದ್ರು. ಪ್ರಿಯರೇ, ಇದು ನೋಡ್ರಿ ಭಯಂಕರ, ಅಂದರೆ ದೋಷಗಳನ್ನು ಮುಚ್ಚಿಡುವುದಕ್ಕೆ ಮನಸ್ಸು ಮಾಡುವಂಥ ಒಂದು ಜನರು ಎಂಬುದಾಗಿ ನಾವು ನೋಡ್ಕೋತೇವೆ ಪ್ರಿಯರೇ. ಸೊ ಬೇರೆಯವ್ರನ್ನ ನಾವು ಕ್ಷಮಿಸುವುದಕ್ಕೆ ಅಸಾಧ್ಯವಾಗಿರ್ತದೆ. ಈ ಕಾರಣ ನಾವು ಬಹಳ ಎಚ್ಚರಿಕೆಯನ್ನು ವಹಿಸುವ ಮಕ್ಕಳಾಗಿರಬೇಕು. ನಮ್ಮಲ್ಲಿ ದೋಷವಿದ್ದರೆ ನಾವು ಮತ್ತೊಬ್ಬರನ್ನ ಕ್ಷಮಿಸುವುದಕ್ಕೆ, ಅದಕ್ಕಾಗಿ ಒಳ್ಳೆ ಮನಸಾಕ್ಷಿ ಉಳ್ಳವರಾಗಿ ದೇವರ ಸನ್ನಿಧಾನದಲ್ಲಿ ಪರರ ತಪ್ಪುಗಳನ್ನು ಕ್ಷಮಿಸುವಷ್ಟರ ಮಟ್ಟಕ್ಕೆ ನಮ್ಮನ್ನು ಪ್ರಾರ್ಥನೆಯಿಂದ ನಮ್ಮ ದೋಷಗಳನ್ನು ತೊಳೆದುಕೊಂಡವರಾಗಿ ನಾವು ನಡೆಯುವಾಗ ಮತ್ತೊಬ್ಬರನ್ನ ನೋಡುವಾಗಲೇ ನಮ್ಮಲ್ಲಿ ಕರುಣೆ ಉಕ್ಕಿ ಹರಿತದೆ ಪ್ರಿಯರೇ.
ಪ್ರಿಯ ಯೇಸು ಒಂದು ವರ್ಡ್ ಮಾತಾಡಿದರು ಲೂಕನ್ ಬರೆಸುವಾರ್ತೆ ಆರನೇ ಅಧ್ಯಾಯದಲ್ಲಿ, ನೀವು ಅಳೆಯುವ ಅಳತೆಯಿಂದಲೇ ನಿಮ್ಮನ್ನು ಅಳೆಯಲಾಗ್ತದೆ ಎಂಬುದಾಗಿ ಪ್ರಿಯರೇ. ಅದಕ್ಕಾಗಿ ನಾವು ಯಾವ ಅಳತೆ ಉಳ್ಳವರಾಗಿದ್ದೇವೆ ಅದನ್ನು ನಾವು ನೋಡಿಕೊಂಡವರಾಗಿ ಕರ್ತನ ಮುಂದೆ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸುವಂಥ ಮಕ್ಕಳು ನಾವಾಗಿರೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.